ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಶೇಷಾಚಾರ್ ಅಂತ.
ಶೇಷಾಚಾರ್ಯ.
ಶೇಷಾಚಾರ್ ಅಂತ ಹೇಳಿ.
ಶೇಷಾಚಾರ್ಯ ಸರ್, ಇದು ಸ್ವದೇಶಿ ದೇಶ ಕೇರಾಮೃತ್ ಪ್ರಾಡಕ್ಟ್ ಇಟ್ಕೊಂಡಿದ್ದೀರಲ್ಲ, ಇದು ಹೇಗೆ ಪರಿಚಯ ಆಯಿತು?
ಹಾಂ. ಹ್ಞೂ.
ಇದರಿಂದ ಏನು ಬೆನಿಫಿಟ್ ಆಗಿದೆ?
ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ.
ಓಕೆ.
ಯೂಟ್ಯೂಬಲ್ಲಿ ಏನೋ ಅದು ಇದು ಸರ್ಚ್ ಮಾಡ್ತಾ ಇದ್ದಾಗ ಒಂದು ವಿಡಿಯೋ ಬಂತು.
ಹ್ಞೂ.
ಅದರದ್ದು ಬಂದಾಗ ಅದು ಗುರುಲಿಂಗಯ್ಯ ಅವರು ಕಾಣಿಸ್ಕೊಂಡ್ರು.
ಓಕೆ. ಓಕೆ.
ಅವ್ರದ್ದು ವಿಡಿಯೋ ನೋಡಿದೆ.
ಹ್ಞೂ.
ಒಂದು ಸಾರಿ ನೋಡಿದೆ, ನಂಗೆ ಸಮಾಧಾನ ಆಗಲಿಲ್ಲ. ಮತ್ತೊಂದು ಸಾರಿ ನೋಡಿದೆ.
ಓಕೆ.
ನೋಡ್ತಾ ನೋಡ್ತಾ ಏನಾಯಿತು, ಅದನ್ನು ನನಗೆ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಆಯಿತು. ಇದೇನೋ ವಿಶೇಷವಾಗಿದೆಯಲ್ಲ ಹಾಗೆ ಅಂತ ಹೇಳ್ಬಿಟ್ಟು ಒಂದು ಅದರಲ್ಲಿ ನಂಬರ್ಸು ಸ್ಕ್ರೋಲ್ ಆಗ್ತಾಯಿತ್ತು.
ಓಕೆ.
ಒಂದು ನಂಬರ್ಗೆ ನಾನು ಇದು ಮಾಡಿದೆ. ಅದು ಡೈರೆಕ್ಟಾಗಿ ವೀರೇಶ್ ಅನ್ನೋರ್ಗೆ ಹೋಯಿತು.
ಓಕೆ.
ಸೊ ವೀರೇಶ್ ಅವ್ರು ತೊಗೊಂಡ್ರು. ಅದ್ರ ಬಗ್ಗೆ ನನಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಅಂತ ಹೇಳಿದ್ರು.
ಓಕೆ.
ಹೇಳಿದ್ಮೇಲೆ ನಾನು ತರಿಸ್ಕೊಂಡೆ.
Yes.
ನಾನೊಂದು ಸುಮಾರು ಆವಾಗಲೇ ಒಂದು 10 ಬಾಟ್ಲ್ ತರಿಸ್ಕೊಂಡ್ಬಿಟ್ಟೆ.
ಓಕೆ.
ತರಿಸ್ಕೊಂಡು ನಾನು ಯೂಸ್ ಮಾಡಿದೆ.
Okay.
ನನಗೆ ಆ್ಯಕ್ಚುಲಿ ಶುಗರ್ ಇತ್ತು.
ಎಷ್ಟು ಸರ್ ಶುಗರು?
360 ಇತ್ತು.
360.
360 ಇತ್ತು.
ಓಕೆ.
ನಾನು ತುಂಬ ಸುಸ್ತಾಗೋಗ್ತಿದ್ದೆ. ವೆಯ್ಟು ಜಾಸ್ತಿ ಇದೆ, 84 kg ಇದೆ.
ಓಕೆ.
ಸೊ ನಾನು ತುಂಬ ಸುಸ್ತು ಆಗೋಗ್ತಿತ್ತು.
ಓಕೆ.
1 ಗಂಟೆ 1:30ಗೆ ಊಟ ಮಾಡಲಿಲ್ಲ ಅಂತಂತಂದರೆ ಅಲ್ಲೇ ಕುಸಿದು ಬೀಳೋ ಥರ ನಂಗೆ ಸುಸ್ತಾಗ್ತಿತ್ತು.
ಹ್ಞೂ.
ನಾನು ಇದನ್ನು ನಿಮ್ಮ ಅಡ್ವೈಸ್ ತೊಗೊಂಡು ನಾನು ಕೇರಾಮೃತ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಬೆಳಗ್ಗೆ 2 ಸ್ಪೂನ್ ತೊಗೊಳ್ತೀನಿ.
ಓಕೆ.
20 ನಿಮಿಷ ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಕಾಫಿ ಕುಡಿಯೋ ಥರ ಕುಡಿತೀನಿ ನಾನು.
ಓಕೆ.
ಮತ್ತು ಸಂಜೆ ಕುಡಿತೀನಿ.
ಓಕೆ.
ಸೊ 3-3.5 ತಿಂಗಳಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ನನ್ನ ವೆಯ್ಟ್ 79 kg ಇದೆ.
ವೆಯ್ಟು ಅಂದರೆ 5 kg ಕಡಿಮೆ ಆಗಿದೆ.
5 kg ಕಡಿಮೆ ಆಗಿದ್ದೀನಿ.
ಓಕೆ.
ಮತ್ತು ನನ್ನ ಸೊಂಟದ ಸುತ್ತಳತೆ ಬಂದು ಇವಾಗ 1.5 ಇಂಚು ಕಡಿಮೆ ಆಗಿದೆ.
1.5 ಇಂಚ್ ಕಡಿಮೆ ಆಗಿದೆ.
1.5 ಇಂಚು ಕಡಿಮೆ ಆಗಿದೆ.
ಈಗ ಡಯಾಬಿಟಿಸ್ ಯಾವ ಲೆವೆಲಿಗೆ ಬಂದಿದೆ?
ಡಯಾಬಿಟಿಸ್ ಏನೂ ಇಲ್ಲ. 180 ಇದೆ. ಮೊನ್ನೆ ಚೆಕ್ ಮಾಡ್ಕೊಂಡು 3 ದಿವಸ ಆಯಿತು ಚೆಕ್ ಮಾಡಿದ್ದೀನಿ.
ಪೂರ ನಾರ್ಮಲ್ ಬಂದಿದೆ.
ನಾರ್ಮಲಿಗೆ ಬಂದುಬಿಟ್ಟಿದೆ.
ಓಕೆ.
ಏನೂ ತೊಂದರೆ ಇಲ್ಲ. ಇವನ್ ಟ್ಯಾಬ್ಲೆಟ್ಸು ನಾನು ತೊಗೊಳ್ತೀನಿ, ಒಂದೊಂದು ದಿವಸ ಮರ್ತೇ ಹೋಗ್ತೀನಿ.
ಓಕೆ.
ಮತ್ತು BP ಮಾತ್ರ ನನಗೆ ಭಾಳ ಜೋರು ಬೇಗನೆ ಕೋಪ ಬರ್ತಿತ್ತು.
ಓಕೆ.
ಈಗ ಕೋಪನೇ ಬರಲ್ಲ ನನಗೆ. ನಮ್ಮ Missus ಹೇಳ್ತಾಳೆ, ಏನು ಭಾಳ ಇದು ಆಗ್ಬಿಟ್ಟಿದೆ, ಸನ್ಯಾಸಿ ಆಗ್ಬಿಟ್ಟಿದ್ದಾರೆ, ಕೂಲಾಗಿರ್ತೀರ ಅಂದರೆ ಕೇರಾಮೃತ್ ಮಹಿಮೆ ಅಂತ ಹೇಳ್ತಾ ಜೋಕ್ ಮಾಡ್ತಾ ಇರ್ತೀನಿ ನಾನು.
Very good. ಹಾಂ. ಓಕೆ. ಓಕೆ.
ಕೇರಾಮೃತ್ ಮಹಿಮೆ ಅಂತ ಹೇಳ್ಬಿಟ್ಟು.
ಹ್ಞೂ.
ಇಲ್ಲ, ಬಟ್ ಅದೇ ಥರ ಕೆಲಸ ಮಾಡುತ್ತೆ.
ಓಕೆ.
ಅದೇ ಥರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ.
ಆಮೇಲೆ ನಾನೇನು ಮಾಡಿದೆ, ಏಜೆನ್ಸಿ ತೊಗೊಳ್ಬೇಕು ಅಂತ ಡಿಸೈಡ್ ಮಾಡಿದೆ.
ಓಕೆ.
ಏಜೆನ್ಸಿ ತೊಗೊಂಡೆ.
ಓಕೆ.
ತೊಗೊಂಡು ಒಂದು 3.5 ತಿಂಗಳು ಆಯಿತು ನನಗೆ.
ಓಕೆ.
3.5 ತಿಂಗಳಲ್ಲಿ 56 ಜನಕ್ಕೆ ನಾನು ಇದು ಕೊಟ್ಟಿದ್ದೀನಿ.
56 ಕಸ್ಟಮರ್ ಕೊಟ್ಟಿದ್ದೀರಿ.
56 ಕಸ್ಟಮರ್ಸಿಗೆ ಕೊಟ್ಟಿದ್ದೀನಿ. ಎಲ್ಲರೂ ಹ್ಯಾಪಿ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಶಿವಮೊಗ್ಗ ಒಂದು ಲೇಡಿ ಕೊಟ್ಟಿದ್ದೀನಿ.
ಓಕೆ.
ಅವರಿಗೆ ಎದ್ದು ಕುತ್ಕೊಂಡು ಓಡಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಹೊಟ್ಟೆ ಇತ್ತು.
Very good.
Stand ಹಿಡ್ಕೊಂಡು ಓಡಾಡ್ತಾಯಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಕೊಟ್ಟಿದ್ದೀನಿ.
ಓಕೆ.
ಅವ್ರು ಇವಾಗ ಸ್ಟ್ಯಾಂಡ್ ಇಲ್ಲದೆ ಓಡಾಡ್ತಾವ್ರೆ.
Wow, super.
Stand ಇಲ್ಲದೇ ಓಡಾಡ್ತಿದ್ದಾರೆ. ಪ್ರತಿ ತಿಂಗಳು ಒಂದೊಂದು ಲೀಟ್ರ್ ತೊಗೊಳ್ತಾ ಇದ್ದಾರೆ ನನ್ನ ಹತ್ರ.
ಓಕೆ.
ಭಾಳ ಎಫೆಕ್ಟಿವ್ ಆಗಿದೆ, ತುಂಬ ಒಳ್ಳೆ ರಿಸಲ್ಟು. ನಾನು ಒಳ್ಳೆ
Overall ನಮ್ಮ ಕೇರಾಮೃತ್ ಬಗ್ಗೆ ನಿಮ್ಮ ಒಪಿನಿಯನ್
ಅಲ್ಲ, ಕೇರಾಮೃತ್ ಬಗ್ಗೆ ಮಾತಾಡೋಗೇ ಇಲ್ಲ,
ಎಲ್ಲರಿಗೂ ಜನಗಳಿಗೆಲ್ಲ ಹೇಳ್ಬೋದು.
ಮಾತಾಡೋಗೇ ಇಲ್ಲ.
Very good.
ಮಕ್ಕಳು, ನನ್ನ ಮೊಮ್ಮಗಳು ಕೊಡ್ತೀನಿ, ಈಸಿಯಾಗಿ ಕುಡಿತಾಳೆ.
Okay. Okay.
ಇಷ್ಟುದ್ದ ಇದ್ದಾಳೆ, 3 ವರ್ಷ.
Okay.
Bottle ಎತ್ಕೊಂಬಂದ್ಬಿಟ್ಟು ಕೊಡುತ್ತ ಅಂತ ಹೇಳ್ತಾಳೆ. ಹಾಕಿ ಕೊಟ್ಟರೆ ಕುಡಿತಾ ಇರ್ತಾಳೆ ಅವಳು. ಅವಳು ಅಷ್ಟು ಚೂಟಿ ಇದ್ದಾಳೆ. ಭಾಳ ಎಫೆಕ್ಟಿವ್ ಆಗಿದೆ, ಎಲ್ಲರೂ ಕುಡಿಬೋದು.
ಈ ಪ್ರಾಡಕ್ಟ್ನ ತಯಾರು ಮಾಡಿರ್ತಕ್ಕಂಥ ಗುರುಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಅವ್ರ ಬಗ್ಗೆ ನಾವು ಹೇಳಬೇಕು ಅಂತಂದರೆ ಏನೋ ಒಂಥರ ಗುರುಗಳೇ ಅವರು.
ಓಕೆ.
ರಿಯಲಾಗಿ ಒಂಥರ ಗುರುಗಳೇನೆ. ಏನೋ ಬುದ್ಧನ ಥರ ನಮ್ಗೆ ಅನ್ಸುತ್ತೆ ಅವ್ರನ್ನ ನೋಡಿದ್ರೆ. ರಿಯಲಿ ರಿಯಲಿ ಒಂಥರ ಬುದ್ಧನ ಥರ ಅಂತ ಅನಿಸುತ್ತೆ.
ಓಕೆ. ಓಕೆ.
ಭಾಳ ಅವ್ರ ಸ್ಪೀಚ್ ಕೇಳೋಕ್ಕೂ ಚೆನ್ನಾಗಿದೆ ಮತ್ತು ಇನ್ಫಾರ್ಮೇಷನ್ಸು ತುಂಬ ಚೆನ್ನಾಗಿ ಕೊಡ್ತಾರೆ ಅವರು ಇನ್ಫಾರ್ಮೇಷನ್ಸ್.
ಓಕೆ.
ಆ ಇನ್ಫಾರ್ಮೇಷನ್ ಪ್ರತಿಯೊಬ್ಬರು ಕೇಳಬೇಕು, ತಗೊಳ್ಬೇಕು, ಪ್ರಾಡಕ್ಟ್ ಯೂಸ್ ಮಾಡಬೇಕು.
ಇವತ್ತು ನಾವು ಈ ಸಿಟಿ ಒಳಗಡೆ ಪೊಲ್ಯೂಷನ್ ಇಂದ ಬದುಕ್ತಾ ಇದ್ದಾರೆ ತುಂಬ ಜನ.
ಹೌದು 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 ಹೌದು.
ಇವತ್ತು ಈ ಒಂದು ಸ್ವದೇಶಿ ದೇಶ ಕೇರ್ ಅಮೃತ ತುಂಬ ಜನಗಳಿಗೆ ಒಂದು ಹೆಲ್ಪ್ಫುಲ್ ಆಗಿ ಒಂದು ಉತ್ಪನ್ನ ಇವತ್ತು ಪ್ರೊವೈಡ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮುಂದಿನ ದಿನದಲ್ಲಿ ಎಷ್ಟು ಜನಕ್ಕೆ ನೀವು ತಲುಪಿಸ್ಬೇಕಂತ ಇದೆ ನಿಮಗೆ ಪ್ಲಾನಿಂಗ್ ಅಲ್ಲಿ?
ಅಲ್ಲ, ಮುಂದಿನ ದಿನ ನನಗಿರೋ ಕಾಂಟ್ಯಾಕ್ಟ್ಸಲ್ಲಿ ಸಾವಿರಾರು ಜನಕ್ಕೆ ಕೊಡ್ತೀನಿ ನಾನು, ನೂರಾರು ಜನಕ್ಕಲ್ಲ, ಸಾವಿರಾರು ಜನಕ್ಕೆ.
Okay, very good sir, very good.
ಅದು ಹೇಗೆ ಅಂತೇಳಿ ನಾನು ಪ್ಲಾನ್ ಮಾಡಿದ್ದೀನಿ.
Okay, ಖಂಡಿತ.
ನಿಮ್ಮ ಸಹಕಾರ ಕೊಡಿ, ನಾನು ಖಂಡಿತವಾಗ್ಲೂ 1000 ಜನದ ಮೇಲೇ ತಲುಪಿಸ್ತೀನಿ. ಇದನ್ನು ನಾನು ಡಾಕ್ಟರ್ಸ್ ಕೊಟ್ಟಿದ್ದೀನಿ.
Okay,
ಇನ್ನೊಂದು ಡಾಕ್ಟರ್ ಅವರು ಹಾಸ್ಪಿಟಲ್ನಲ್ಲಿ ಇದನ್ನೇ ಕೊಡ್ತಾರೆ ಎಲ್ರಿಗೂ.
very good.
ಬಂದವ್ರಿಗೆಲ್ಲರಿಗೂ ಎರಡೆರಡು ಸ್ಪೂನ್ ಕುಡೀರಿ ಅಂತ ಹೇಳ್ಬಿಟ್ಟು ಇದನ್ನು ಕಳಿಸ್ತಾ ಇದ್ದಾರೆ. ಅವ್ರು ಬೇರೆ ಯಾವುದೋ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ರು.
Okay
ನಾನು ರೆಕಮೆಂಡ್ ಮಾಡಿದೆ, ಸರ್ ಈ ಥರ ಇದೆ ನಮ್ಮದು ಅಂತ. ಅವ್ರು ಯಾರೋ ಬಾಟಲ್ ಕೊಡ್ತಾ ಇದ್ದಾರಂತೆ.
okay,
ನಾನು ಹೇಳಿದೆ, ಇದು ಟಪ್ಪರ್ ವೇರ್ ಬಾಟಲ್ ಸರ್, ಬಿಸಾಕಿದ್ರು ಒಡೆದೋಗಲ್ಲ ಅಂತ ಹೇಳಿದ್ರು.
very good,
ಆ ಫಾರ್ಮಸಿಸ್ಟ್ ಹೇಳಿದ್ರು, ಇಲ್ಲ ದೂರ ದೂರದಿಂದ ಬರ್ತಾರೆ, ಬಾಟಲ್ಸ್ ತೊಗೊಂಡೋಗ್ತಾರೆ, ಆಗಲ್ಲ ಕ್ಯಾರಿ ಮಾಡೋಕ್ಕೆ ಅಂತ ಹೇಳ್ತಾರೆ ಅಂದರು. ಅದಕ್ಕೆ ನಾನು ಹೇಳಿದೆ, ಇದು ಟಪ್ಪರ್ ವೇರ್ ಬಾಟಲ್ಸೇ ಯೂಸ್ ಮಾಡಿ, ನೀವು ಎತ್ತಿ ಬಿಸಾಕಿದ್ರು ಒಡೆದೋಗಲ್ಲ ಅಂತ ಹೇಳಿ ಅಪ್ರೋಚ್ ಮಾಡಿದ್ದೀನಿ. ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದಾರೆ.
very good.
ದಿನ ಅಲ್ಲಿ 50ರಿಂದ 60 ಬಾಟಲ್ಸ್ ಹೋಗುತ್ತೆ ಪರ್ ಡೇಗೆ, ಪರ್ ಡೇ ಲೀಟರ್ಸ್.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವತ್ತು ನಾವು ಬೆಂಗಳೂರು ಸಿಟಿ ಒಳಗಡೆ ಸುಂಕದಕಟ್ಟೆ ನಾವು ಇದ್ದೀವಿ. Seshachar sir last 3 months back ನನಗೆ ಆನ್ಲೈನ್ ಮುಖಾಂತರ ಕಾಂಟ್ಯಾಕ್ಟ್ ಆದರು. ಅವರಿಗೆ ನಾನು ಈ ಒಂದು ಉತ್ಪನ್ನ ಕಳಿಸಿದ್ದೆ. ಇವತ್ತು ಅವ್ರ ಬಾಯಿಂದ ನಾವು ಕೇಳಿದ್ವಿ, ಎಂಥ ಒಂದು ಉತ್ಪನ್ನದ ಬಗ್ಗೆ ಅವರು ರಿಸಲ್ಟ್ ಬಗ್ಗೆ ಶೇರ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಇವತ್ತು ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಜನಗಳಿಗೆ ನಾವು ಒಂದು ಸ್ವದೇಶಿ ದೇಶ ಕಡೆಯಿಂದ ಕೇರಾಮೃತ ಉತ್ಪನ್ನವನ್ನು ಮನೆ ಮನೆಗೆ ತಲುಪಿಸ್ಬೇಕಂತ ಒಂದು ಉದ್ದೇಶದಲ್ಲಿ ನಾವು ಇವತ್ತು ಟ್ರಾವೆಲಿಂಗಲ್ಲಿದ್ದೀವಿ. ಇವತ್ತು ಗುರುಗಳಿಂದ ನಮಗೆ ಅದ್ಭುತ ಮಾಹಿತಿ ಸಿಕ್ಕಿದೆ. ಪ್ರತಿಯೊಬ್ಬರು ಈ ಒಂದು ಉತ್ಪನ್ನ ಯೂಸ್ ಮಾಡಿ.
ಪೇಸ್ಟ್ ಕೊಡಿ ಸರ್, ಪೇಸ್ಟ್
ಈಗ ಲಾಸ್ಟ್ ರೀಸೆಂಟಾಗಿ ಅವರಿಗೆ ಟೂತ್ ಪೇಸ್ಟ್ ಕಳಿಸಿದ್ವಿ.
ಪೇಸ್ಟ್
ಆ ಟೂತ್ ಪೇಸ್ಟ್ ಬಗ್ಗೆ ಅವ್ರ ಒಪಿನಿಯನ್ ಕೇಳೋದು.
ನೋಡಿ ಸರ್, ಇದು ಟೂತ್ ಪೇಸ್ಟ್ ಇದೆಯಲ್ಲ, ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ.
Okay, very good,
ಎಷ್ಟೇ ನೋವಿರಲಿ 2 ದಿವಸದಲ್ಲಿ ನೋವು ಕಡಿಮೆ ಆಗುತ್ತೆ ಸರ್. ಇದನ್ನು ಒಬ್ಬ ಡೆಂಟಲ್ ಡಾಕ್ಟ್ರಿಗೆ ನಾನು ತೊಗೊಂಡೋಗಿ ಕೊಟ್ಟೆ, ಅವರು ಯೂಸ್ ಮಾಡಿದ್ರು, ಫ್ರೀಯಾಗಿ ಕೊಟ್ಟೆ ನಾನು.
very good. Okay okay
ಒಂದು ಸೋಪು ಒಂದು ಪೇಸ್ಟು ಕೊಟ್ಬಿಟ್ಟು ಬಂದೆ, ಯೂಸ್ ಮಾಡಿ ಮೇಡಮ್ ನೀವು ಲತಾ ಅಂತ ಹೇಳ್ಬಿಟ್ಟು, Use ಮಾಡಿ ನೀವು, ಆಮೇಲೆ ನನಗೆ ಹೇಳಿ ಅಂತ.
okay. ಹ್ಞೂ ಹ್ಞೂ
ಈಗ ಅವರು ನನಗೆ ಒಂದು 50-50 ಪೀಸು ತಂದು ಕೊಡಿ, ಯಾಕಂದರೆ ಅವ್ರು ಕಸ್ಟಮರ್ಗೆ ಕೊಡೋದಕ್ಕೆ 50-50 ಪೀಸು ಲತಾ, ಡಾಕ್ಟರ್ ಲತಾ ಅಂತೇಳಿ 50-50 piece ಕೊಡಿ ಅಂತ ಹೇಳಿದ್ದಾರೆ.
very good. Doctor
ಮತ್ತು ಅವರ ಅಕ್ಕ ಅವರು ರಾಮಕೃಷ್ಣ ಆಶ್ರಮದಲ್ಲಿ ಒಂದು ಒಳ್ಳೆ ಟ್ಯೂಟರ್ ಆಗಿದ್ದಾರೆ, ಅವರು ಒಳ್ಳೆ ಪೋಸ್ಟಲ್ಲಿದ್ದಾರೆ.
okay okay,
so ಅವ್ರ ಕಡೆಯಿಂದ ತುಂಬಾ ಬರೋದಿದೆ.
okay.
ಅದನ್ನು ಆ ಟೈಮ್ನಲ್ಲಿ ನಿಮ್ಮನ್ನು ಕರಿತೀನಿ, ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ.
Thank you, thank you sir, thank you very much.
Thank you very much, thank you very much.
Thank you sir.